ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಓದು ಬರಹವಿಲ್ಲದ ತಂದೆ ತಾಯಿಯನ್ನು ನಿಭಾಯಿಸುವುದು ಹೇಗೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಎಷ್ಟೋ ಜನ ಅಂದರೆ ಈಗಿನ ಜನ್ರೇಷನ್ನಲ್ಲಿ, ಈಗಿನ ಜನ್ರೇಷನ್ ಅಂದರೆ ಈಗ ಬರ್ತಿರೋ ಮಕ್ಕಳುಗಳ ಪೇರೆಂಟ್ಸ್ ಅಟ್ಲೀಸ್ಟ್ ಸ್ವಲ್ಪ ಓದಿರ್ತಾರೆ. ಬಟ್ ಈಗ ನನ್ನ ಪೇರೆಂಟ್ಸ್ ಓದಿಲ್ಲ. ಹಾಗೆ ಹಳೇದು ನೋಡ್ಕೊಳ್ಳೋಕೆ ಹೋದಾಗ ನಮ್ಮ ಜನ್ರೇಷನ್ನಲ್ಲೆಲ್ಲ ನಮ್ಮ ಪೇರೆಂಟ್ಸ್ಗಳು ಓದಿಲ್ಲ, ಈಗಿನ ಜನ್ರೇಷನ್ಲೂ ಕೆಲವರು ಓದಿರಲ್ಲ. ಓಕೆ, ಒಟ್ಟಿನಲ್ಲಿ ಓದು ಬರಹ ಇಲ್ಲದೆ ಇರುವಂಥ ತಂದೆ ತಾಯಿನ ನಿಭಾಯಿಸೋದು ಹೇಗೆ ಅನ್ನೋದು ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಓಕೆ, ಸೊ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಮಧ್ಯೆ ಇರೋರಲ್ಲಿ ಯಾರನ್ನೇ ಆದರೂ ಕೂಡ ಕೆಟ್ಟವರು ಅಂತ ಭಾವಿಸೋದು ಸುಲಭ. ನಮ್ಮಪ್ಪ ಒಬ್ಬರು ಕುಡುಕ, ನನ್ನ ಗಂಡ ಕೋಪಿಷ್ಟ, ನನ್ನ ಮಗ ವಂಚಕ, ನನ್ನ ಅತ್ತೆ ತುಂಬ ಕಟ್ನಿಟ್ಟು, ಹೀಗೆ ಒಂದು ಕುಟುಂಬದಲ್ಲಿ ಪರಸ್ಪರ ದೂಷಣೆಗಳು ಮಾಡೋದು ಸರ್ವೇ ಸಾಮಾನ್ಯ, ಕಾಮನ್ ಅದು. ಆದರೆ ನೀವು ಈ ಬುಕ್ನ ಓದ್ತಾ ಇರೋದ್ರಿಂದ ನಿಮಗೆ ಹೇಳ್ತಾ ಇರೋದು, ನಿಮ್ಮ ಮನಸ್ಸಾಕ್ಷಿಯನ್ನು ನೀವೇ ಕೇಳ್ಕೊಳ್ಳಿ. ಒಂದು ದಿನದಲ್ಲಿ 24 ಗಂಟೆ ಇದೆ. ಈ 24 ಗಂಟೆನೂ ನೀವು ಸರಿಯಾಗಿ ನಡ್ಕೊಳ್ತಾ ಇದ್ದೀರಾ? ನಿಮ್ಮ ಸಂತೋಷ ಒಂದರಲ್ಲಿದ್ದರೆ ಅವ್ರ ಸಂತೋಷ ಇನ್ನೊಂದರಲ್ಲಿರುತ್ತೆ ಅಷ್ಟೇ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅವರು ಜವಾಬ್ದಾರಿಯಿಂದ ಇದ್ದಾರೆ ಅಥವಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅವ್ರ ಜೊತೆಗೆ ಅವ್ರು ಹೇಗೆ ಇದ್ದರು ಹೇಗೆ ಇಲ್ಲದೇ ಇದ್ದರು ಅವ್ರ ಜೊತೆ ಹೇಗಿರಬೇಕು ಅನ್ನೋದನ್ನು ರೂಢಿ ಮಾಡ್ಕೊಳ್ಳೋದು, ಅಭ್ಯಾಸ ಮಾಡ್ಕೊಳ್ಳೋದ್ರ ಮೇಲೆ ನಾವು ಗಮನ ಕೊಡಬೇಕಾಗಿರೋದು, ಅವ್ರ ಜೊತೆ ಜೀವಿಸಬೇಕಾಗಿರೋದು, ಒಂದು ಸಂಬಂಧವನ್ನು ಬೆಳೆಸಬೇಕಾಗಿರೋದು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಹೇಗೆ ಅಂತಂದರೆ, ನಮಗೆ ಏನಾದರೂ ಕೆಟ್ಟದಾಗ್ತಾ ಇದೆ ಅಥವಾ ಅವ್ರು ಸರಿ ಇಲ್ಲ ಅಂತ ಅಂದರೆ ಅವ್ರನ್ನ ಹತ್ತಿರ ಇಟ್ಕೊಳ್ಳೋದು, ಅವ್ರು ಸರಿ ಇಲ್ಲ ಅಂದ ತಕ್ಷಣ ಅವ್ರನ್ನ ದೂರ ಮಾಡಿಬಿಡೋದು ಒಂದು ಕುಟುಂಬದಲ್ಲಿ ನಡೆಯಲ್ಲ, ಅಥವಾ ಒಂದು ಕುಟುಂಬದಲ್ಲಿ ನಡೆಯೋ ಅಂಥದ್ದಲ್ಲ ಅದು. ಅದೇನಿದ್ರೂ ವ್ಯಾಪಾರ, ಕೊಟ್ಟುಕೊಳ್ಳೋ ವ್ಯವಹಾರದಲ್ಲಿ ನಡೆಯುತ್ತೆ. ಒಂದು ಪಕ್ಷ ಸ್ನೇಹಿತರನ್ನೂ ಕೂಡ ನಾವು ಬಿಟ್ಬಿಡ್ಬೋದು, ಆದರೆ ಕುಟುಂಬದನ್ನು ನಾವು ಯಾವತ್ತೂ ಆಚೆ ಏನು ಬೇಡ ಅಂದಾಗ ಕಳಿಸೋದು, ಬೇಕಂದಾಗ ಕರ್ಕೊಳ್ಳೋಕ್ಕೆ ಅದು ಕುಟುಂಬದಲ್ಲಿ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಕುಟುಂಬ ಅಂದರೆ ಏನು? ನಮ್ಮ ಹತ್ತಿರದಲ್ಲಿರೋರನ್ನ ನಮ್ಮೊಂದಿಗೆ ಇರಿಸ್ಕೊಳ್ಳೋದೇ ನಿಜವಾದ ಕುಟುಂಬ. ಅಂದರೆ ಅವ್ರು ಹೇಗೆ ಇದ್ದರು ಇಲ್ಲದೇ ಇದ್ದರು ಅವ್ರನ್ನ ನಮ್ಮ ಜೊತೇಲಿ ಇಟ್ಕೊಳ್ಳೋದೇ ಒಂದು ಕುಟುಂಬ ಅಂತ. ಅವರು ಗೆಲುವು ಸೋಲು ಎಲ್ಲವನ್ನ ದಾಟ್ಬಿಟ್ಟು ಅವರ ಆರೋಗ್ಯವನ್ನು ನಾವು ನೋಡ್ಕೊಳ್ಳೋದು, ಅವರು ಆರೋಗ್ಯವಂತರಾಗಿದ್ದರು, ಅವರು ರೋಗಿಷ್ಠರಾಗಿದ್ದರು ಅದನ್ನು ಗಮನ ಕೊಡದೆ ಅವರು ನನ್ನ ಕುಟುಂಬ ಅಂತ ಸ್ವೀಕರಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ ಒಬ್ಬರು ಸದಸ್ಯರು ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದರೆ ಅಂಥವ್ರನ್ನ ನೀವು ಆ ಕೆಟ್ಟ ಮಾರ್ಗದಿಂದ ರಕ್ಷಿಸೋದು ನಿಮ್ಮ ಕರ್ತವ್ಯ ಆಗಿರುತ್ತೆ. Because ಅವರು ನನ್ನ ಕುಟುಂಬ. ಅಯ್ಯೋ ಅವನು ಹಾಳಾದರೆ ನನಗೇನು, ಇದು ನನ್ನ ತಂಗಿ, ನನ್ನ ಅಣ್ಣ, ನಮ್ಮಮ್ಮ, ನಮ್ಮಪ್ಪ ಏನು ಮಾಡಿಕೊಂಡ್ರೆ ನನಗೇನು ಅಲ್ಲ. ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ದಾರಿ ತಪ್ತಾ ಇದ್ರೂ ಕೂಡ ಅವ್ರನ್ನ ದಾರಿಗೆ ಕರ್ಕೊಂಬರೋದು ನಮ್ಮ ಕರ್ತವ್ಯ ಆಗಿರುತ್ತೆ. ನಾನು ಹೇಳ್ತಿರೋದು ನಾನೇನು ಮಾಡಬೇಕು ಅಂತ ಅಂದರೆ ನಮ್ಮ ಈ ಬುಕ್ನ ಯಾರು ಓದ್ತಿದ್ದಾರೆ ಅವ್ರಿಗೆ ಹೇಳ್ತಾ ಇದ್ದಾರೆ. ಓಕೆ, ನೀವು ಅದನ್ನು ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ವೆರಿ ಸಿಂಪಲ್. ನಾವೇನು ಯೋಚನೆ ಮಾಡ್ತೀವಿ, ನಮಗೆ ಸೆಟ್ ಆಗ್ತಾ ಇಲ್ಲ ಕುಟುಂಬ ಅಂದ ತಕ್ಷಣ ಎಲ್ಲಾದರೂ ಒಂದು ಕಡೆ ಮನೆ ಮಾಡ್ಕೊಂಡ್ಬಿಟ್ಟು ಕುಟುಂಬದಿಂದ ದೂರ ಇಟ್ಬಿಡೋಣ ಅಂತ ಯೋಚನೆ ಮಾಡ್ತೀವಿ. ಇಲ್ಲ ಅಂದರೆ ಕುಟುಂಬನೇ ದೂರ ಇಟ್ಬಿಡೋಕ್ಕೆ ಯೋಚನೆ ಮಾಡ್ತೀವಿ. ಅಂದರೆ ಕುಟುಂಬದಿಂದ ಸ್ವಲ್ಪ ಹೊರಗಡೆ ಬಂದು ದುಡಿಯೋದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನಂಗೆ ಇಷ್ಟ ಆಗ್ತಿಲ್ಲ ಅಂತ ಕುಟುಂಬನೇ ಬಿಟ್ಟು ಬಂದುಬಿಡೋದು, ನಾನು ಒಬ್ಬನೇ ಇರ್ತೀನಿ ನನಗೆ ಹೆಂಗೆ ಬೇಕಂಗೆ, ಅಥವಾ ಕುಟುಂಬದವ್ರನ್ನೇ ಆಚೆ ಕಳಿಸ್ಬಿಡೋದು ಅಲ್ಲ. ನೀವು ಏನೇ ಆಗಿರಿ ಕುಟುಂಬದ ಜೊತೇಲಿರಿ ಅಂತ. ಒಬ್ಬರು ಯುವಕ ಬಂದ್ಬಿಟ್ಟು, ಅಂದರೆ ಒಂದು ಒಳ್ಳೆ ಕೆಲಸದಲ್ಲಿ ಇದ್ದಂಥ, ಒಳ್ಳೆ ಪೋಸ್ಟಲ್ಲಿದ್ದಂಥ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಸದ್ಗುರು ಅವ್ರನ್ನ ಕೇಳಿದ್ರಂತೆ, ನಮ್ಮ ತಂದೆ ತಾಯಿಗೆ ಓದು ಬರಹ ಗೊತ್ತಿಲ್ಲ, ಅವರೊಬ್ಬರು ರೈತರು, ಅವರಿಗೆ ಹೇಗೆ ಪಬ್ಲಿಕ್ಕಲ್ಲಿ ಹೇಗೆ ಬಿಹೇವ್ ಮಾಡಬೇಕು ಅಂತ ಗೊತ್ತಿಲ್ಲ, ಫ್ರೆಂಡ್ಸ್ ಎಲ್ಲ ಬಂದಾಗ ಅವ್ರ ಜೊತೆ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ಲ, ಕೂಗಾಡ್ತಾರೆ, ನನಗದು ತುಂಬ ಅವಮಾನ ಆಗುತ್ತೆ, ಅವ್ರು ಬಳಸೋ ಪದಗಳು, ಅವ್ರು ಮಾತಾಡೋ ರೀತಿ ನಂಗೆ ಅವಮಾನ ಆಗುತ್ತೆ, ನನಗೆಲ್ಲೋ ಒಂದು ಕಡೆ ಅವರು ನನ್ನ ಫ್ರೆಂಡ್ಸ್ ಮುಂದೆ ಪರಿಚಯ ಮಾಡಿಸ್ಬಾರ್ದು ಅಂತ ಅನಿಸುತ್ತೆ ಅಂತ ಹೇಳಿದ್ರಂತೆ. ಆಗ ಸದ್ಗುರು ಅವರು ಸುಮ್ಮನೆ ನಗ್ತಾ ಹೇಳಿದ್ರಂತೆ, ಆ ಥರ ಅವರು ದಡ್ರ ಥರ ಬಿಹೇವ್ ಮಾಡ್ತಾರೆ ಅಂತ. ಆವಾಗ ಸದ್ಗುರು ಅವ್ರು ಹೇಳಿದ್ರಂತೆ, ನೀವು ಆ ದಡ್ಡ ತಂದೆ ತಾಯಿಯ ಮೂರ್ಖತನದ ಫಲ ತಾನೇ ಅಂತ ಕೇಳಿದ್ರಂತೆ. ಅಂದರೆ ನೀವು ಅಲ್ಲಿಂದನೇ, ನೀವು ಆ ದಡ್ರಿಂದನೇ ಹುಟ್ಟಿರೋದು ಅನ್ನೋದನ್ನ ಮರೆತು ಬಿಟ್ರಾ ಅಂತ ಕೇಳಿದ್ರಂತೆ. ಅಂದರೆ ಯಾವ ವ್ಯಕ್ತಿ ತನ್ನ ಮೂಲವನ್ನು ಮರಿತಾನೆ ಆ ವ್ಯಕ್ತಿ ಜೀವಿಸೋಕ್ಕೆ ಹೇಗೆ ಸಾಧ್ಯ ಕುಟುಂಬದಲ್ಲಿ? ಆ ಮೂಲ ಎಲ್ಲಿಂದ ಬಂದಿದ್ದೀನಿ ಅನ್ನೋದನ್ನ ಮರೆಯುವಷ್ಟು ಮೂರ್ಖತನದಲ್ಲಿ ನಾವಿರಬೇಕಾದ್ರೆ ಅವ್ರನ್ನ ಮೂರ್ಖರು ಅಂತ ಹೇಳ್ತಾ ಇದ್ದೀವಿ, ಹಾಗಿದ್ರೆ ನೀವು ಬುದ್ಧಿವಂತರ ಅಂತ ಕೇಳ್ತಾ ಇದ್ದಾರೆ. ನೀವು ಬುದ್ಧಿವಂತರಾಗಿದ್ದರೆ ನಿಮ್ಮ ಮೂಲನ ಮರಿಬಾರ್ದಿತ್ತು. ನೀವು ಮೂಲನ ಮರಿತಾ ಇದ್ದೀರಾ ಅಂದರೆ ನೀವು ಮೂರ್ಖರು, ನೀವು ದಡ್ರು, ಅವರಲ್ಲ ಅನ್ನೋದನ್ನು ಅರ್ಥ ಮಾಡಿಸ್ತಾ ಇದ್ದಾರೆ. ಈಗ ನೀವು ಯೋಚನೆ ಮಾಡಿ, ನೀವು ಮೂರ್ಖರೋ ಅಥವಾ ಅವರು ಮೂರ್ಖರೋ ಅಂತ. ಜೀವ ಕೊಟ್ಟೋರು ಮೂರ್ಖರೋ, ಜೀವ ಇಸ್ಕೊಂಡವರು ಮೂರ್ಖರೋ ಯೋಚನೆ ಮಾಡಿ. ಯಾವಾಗಲೂ ಕೂಡ ನಾವು ಏನು ಹೇಳ್ತಾರೆ, ಅವರು ದಡ್ರು ಅಂತ ನಾವು ಬರೀ ಏನು ಬುಕ್ಕು ಎಜುಕೇಷನ್ ಮೇಲೆ ಡಿಸೈಡ್ ಮಾಡ್ತಾ ಇರ್ತೀವಿ. ವೆರಿ ಸಿಂಪಲ್. ನೀವಿವತ್ತು ಬೆಂಗಳೂರಿಗೆ ಬಂದಿದ್ದೀರಾ ಅಥವಾ ಸಿಟಿಯಲ್ಲಿ ಓದ್ತಾ ಇದ್ದೀರಾ, ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದೀರಾ, ಕಂಪ್ಯೂಟರ್ ಅಂತ ಒಂದು ಯಂತ್ರಗಳನ್ನ ನಿಭಾಯಿಸೋದನ್ನು ಕಲ್ತಿದ್ದೀರಾ, ನೀವು ತುಂಬ ಬುದ್ಧಿವಂತರಾಗಿದ್ದೀರಾ ಅಂತಲೇ ಅಂದ್ಕೊಳ್ಳಿ. ಓಕೆ, ನಿಮಗೆ ಹಸು ಹಾಲು ಕರಿಯೋಕ್ಕೆ ಬರುತ್ತಾ? ನೇಗಿಲಲ್ಲಿ ನೀವು ಉಳುಮೆ ಮಾಡೋಕ್ಕೆ ಬರುತ್ತಾ? ಅಂದರೆ ಇಲ್ಲಿ ಕೇಳ್ತಿರೋದೇನೆಂದರೆ ನಿಮ್ಮ ತಂದೆ ತಾಯಿಗಳು ಮಾಡ್ತಾ ಇರುವಂಥ ಕೆಲಸವನ್ನು ನಿಮಗೆ ಮಾಡೋಕ್ಕೆ ಬರುತ್ತಾ ಅಂತ.
ಅವರು ದಡ್ರು ಅನ್ನೋದಾದರೆ ಹಾಗಿದ್ರೆ ನನ್ನ ಕೆಲಸ ಅವ್ರಿಗೆ ಮಾಡೋಕ್ಕೆ ಬರಲ್ಲ, ದಡ್ರು. ಅವ್ರ ಕೆಲಸ ನನಗೆ ಮಾಡೋಕ್ಕೆ ಬರಲ್ಲ ಅಂದಮೇಲೆ ನಾನೂ ದಡ್ಡನೇ ಅಲ್ವಾ ಅಂತ. ಇದನ್ನು ನೀವು ಹಸು ಹಾಲು ಕರಿಯೋಕ್ಕೆ ನಂಗೆ ಬರುತ್ತೆ, ನಾನು ದಡ್ಡ ಅಲ್ಲ ಅಂತ ಅನ್ಕೊಂಬಿಡಿ ಯಾರು ನೋಡ್ತಾ ಇದ್ದರೆ. ವೆರಿ ಸಿಂಪಲ್, ತಂದೆ ತಾಯಿಗೆ ಅವಮಾನ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ಯೋಚನೆ ಮಾಡಿ ಅವ್ರಿಗಿರೋ ಅಂಥ ಒಂದು ಸ್ಟ್ರೆಂತ್ ನನಗಿದೆಯಾ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಸೊ ಇಲ್ಲೇನಾಗುತ್ತೆ ಅಂದರೆ ಒಂದನ್ನು ನಾವು ಕರೆಕ್ಟಾಗಿ ನೋಡ್ಕೋಬೇಕಾಗಿದೆ. ಅದೇನೆಂದರೆ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ನಮ್ಮ ಮಕ್ಕಳು ಒಳ್ಳೆ ಸೌಕರ್ಯನ ಪಡ್ಕೋಬೇಕು, ನಮ್ಮ ಮಕ್ಕಳು ಬುದ್ಧಿವಂತರಾಗಬೇಕು, ಸಮಾಜದಲ್ಲಿ ಒಳ್ಳೆ ಹೆಸರು ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಳ್ತಾರಲ್ಲ, ಅವರು ದಡ್ರ ಬುದ್ಧಿವಂತರ ಅಂತ ಕೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಪೇರೆಂಟ್ಸ್ ನಮ್ಮ ಬಗ್ಗೆ ಏನು ಅಂದ್ಕೊಳ್ತಾರೆ, ಅದು ದಡ್ರು ಆ ಥರ ಅಂದ್ಕೊಳ್ತಾರಾ ಅಥವಾ ಬುದ್ಧಿವಂತರ ಆ ಥರ ಯೋಚನೆ ಮಾಡ್ತಾರಾ ಅಂತ ಕೇಳ್ತಾ ಇದ್ದಾರೆ. ಇವತ್ತಿನ ನಮ್ಮ ಒಳ್ಳೆಯ ಸ್ಥಿತಿಗೆ ನಿಜವಾದ ಕಾರಣನೇ ಆ ದಡ್ರು ಅಂತ ಹೇಳ್ತಿದ್ದಾರೆ. ನಾವು ಯಾರನ್ನ ದಡ್ರು ಅಂತೀವಿ ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ಪ್ರತಿ ಸನ್ನಿವೇಶದಲ್ಲೂ ಕೂಡ ನಾವು ಅವ್ರನ್ನ ಮೂರ್ಖರ ಥರನೇ ಮಾಡೋಕ್ಕೆ ಹೋಗ್ತಾ ಇರ್ತೀವಿ, ಆದರೆ ಅವರು ತುಂಬ ಬುದ್ಧಿವಂತರಾಗಿರೋದಕ್ಕೆ ನಮ್ಮನ್ನು ಕೂಡ ಬುದ್ಧಿವಂತರು ಮಾಡಿರ್ತಾರೆ ಅನ್ನೋದನ್ನು ಮರಿಬೇಡಿ ಅಂತ ಹೇಳ್ತಿದ್ದಾರೆ. ಸೊ ಯೋಚನೆ ಮಾಡಿ, ಎಲ್ಲೆಲ್ಲಿ ಪೇರೆಂಟ್ಸ್ಗೆ ನಿಂಗೇನು ಗೊತ್ತಾಗಲ್ಲ ಬಿಡು, ನಿಂಗೇನು ಗೊತ್ತು, ಇವತ್ತಿನ ಗೊತ್ತಾ ನಿನಗೆ, ಅವತ್ತಿನ ಗೊತ್ತಾ ನಿನಗೆ ಅಂತ ಬೈತೀವಿ ಅಲ್ಲ. ಹೌದು, ಇವತ್ತಿನ ಟೆಕ್ನಾಲಜಿ ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಅದನ್ನು ಅರ್ಥ ಮಾಡ್ಸೋಣ. ಇಲ್ಲ ಈಗ ಅಪ್ಡೇಟ್ ಆಗಿದೆ, ನಾನು ಇದನ್ನು ಮಾಡ್ತೀನಿ, ಈ ಥರ ಅರ್ಥ ಮಾಡ್ಸೋಣ. ಬಟ್ ನೀವು ದಡ್ರು ಅನ್ನೋ ಥರ ಅವ್ರನ್ನ ಬಿಹೇವ್ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಿಮಗೆಲ್ಲ ಪ್ರಪಂಚ ನೋಡಿದ ಮೇಲೆ ಗೊತ್ತಾಗಿದೆ, ಬಟ್ ನಿಮ್ಮ ಪ್ರಪಂಚನ ತೋರಿಸಿದ್ದೇ ಅವರು ಅನ್ನೋದನ್ನು ಮರ್ತೋಗ್ತಾ ಇದ್ದೀವಿ ನಾವು. ತಂದೆ ತಾಯಿನ ಮರ್ಯಾದೆ ನಂಗೆ ಇಂಪಾರ್ಟೆಂಟು, ನನಗೆ ಮರ್ಯಾದೆ ಹೋಗ್ಬಿಡುತ್ತೆ ಅಂತ. ಬಟ್ ಅವರು ಮರ್ಯಾದೆಗಳನ್ನು ಅವರು ಲೆಕ್ಕಿಸದೆ ನಮಗೆ ಅವ್ರ ಜೀವನನ ಕೊಟ್ಟಿದ್ದಾರೆ. ಮರ್ಯಾದೆ ಅನ್ನೋದು ಅಧಿಕಾರದಿಂದ, ದರ್ಪದಿಂದ, ಬಾಂಧವ್ಯವನ್ನು ನಾವು, ಮರ್ಯಾದೆಯನ್ನು ನಾವು ಬಾಂಧವ್ಯದಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅಂದರೆ ಅಧಿಕಾರ ಮತ್ತು ದರ್ಪದಿಂದ ರಿಲೇಷನ್ಶಿಪ್ಪಲ್ಲಿ ನಾವು ಮರ್ಯಾದೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅದು ಭಿಕ್ಷೆ ಕೇಳ್ದಂಗೆ. ಆಹಾರಕ್ಕೋಸ್ಕರ ನೀವು ಕೈ ಚಾಚಿದ್ರೂ ಪರವಾಗಿಲ್ಲ, ಗೌರವಕ್ಕೋಸ್ಕರ ಕೈ ಚಾಚಬೇಡಿ. ಯಾರಾದರೂ ಅಯ್ಯೋ ಇವ್ರು ನಿಮ್ಮ ಪೇರೆಂಟ್ಸಾ ಅಂತಾರೆ, ಇವ್ರು ನಂಗೆ ರೆಸ್ಪೆಕ್ಟ್ ಮಾಡಲ್ಲ ಅಂದ್ಬಿಟ್ಟು ನೀವು ನಿಮ್ಮತನವನ್ನು, ನಿಮ್ಮ ಪೇರೆಂಟ್ಸ್ ಬಗ್ಗೆ ಸುಳ್ಳು ಹೇಳಬೇಡಿ. ಆರಾಮಾಗೇ ಇರಿ, ಹೌದು ನನ್ನ ಪೇರೆಂಟ್ಸ್ ಹಿಂಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಓಪನ್ ಆಗೇ ಹೇಳ್ಕೊಳ್ಳಿ ಅಂತ. ತುಂಬ ಜನ ಮಕ್ಕಳು ಅವರ ಪೇರೆಂಟ್ಸು ಏನೋ ಬೇರೆ ಕೆಲಸಗಳು ಮಾಡ್ತಾ ಇದ್ದರೆ ನಮ್ಮ ಪ್ರಕಾರ ಚಿಕ್ಕ ಕೆಲಸ ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ. ಆಟೋ ಡ್ರೈವರ್ ಆಟೋ ಓಡಿಸ್ತಾರೆ ಅಂತ ಹೆಂಗೆ ಹೇಳೋದಪ್ಪ, ಆಮೇಲೆ ಏನೋ ಕೂಲಿ ಕೆಲಸ ಮಾಡ್ತಾರೆ ಅಂತ ಹೆಂಗೆ ಹೇಳೋದಪ್ಪ, ವಾಚ್ಮ್ಯಾನ್ ಅಂತ ಹೆಂಗೆ ಹೇಳೋದಪ್ಪ, ಹಿಂಗೆಲ್ಲ ಮನೆ ಕೆಲಸ ಮಾಡ್ತಾರೆ ನಮ್ಮಮ್ಮ ಅಂತ ಹೇಗೆ ಹೇಳೋದು ಅಂದ್ಬಿಟ್ಟು ನಾವು ನಮ್ಮ ಪೇರೆಂಟ್ಸ್ ಬಗ್ಗೆ ಮಾತೇ ಆಡ್ತಾ ಇರಲ್ಲ. ಪೇರೆಂಟ್ಸ್ ಬಗ್ಗೆ ಯಾರಾದರೂ ಕೇಳಿದ್ರು ಕೂಡ ಸುಳ್ಳು ಸುಳ್ಳು ಹೇಳ್ತಾ ಇರ್ತೀವಿ. ಬೇಕಾದರೆ ನಮ್ಮಪ್ಪ ಬಿಸ್ನೆಸ್ ಮಾಡ್ತಾರೆ, ನಮ್ಮಪ್ಪ ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ. ನಾವು ಹೆಮ್ಮೆಯಿಂದ ಹೇಳಬೇಕು, ನಮ್ಮ ತಂದೆ ತಾಯಿ ಏನು ಮಾಡಿದ್ರು ಕೂಡ ಆಗಲೇ ತಾನೇ ನಾವು ನಮ್ಮ ತಂದೆ ತಾಯಿ ಏನು ಕೆಲಸ ಮಾಡಿದ್ರು ಗೌರವಿಸ್ತೀವಿ. ಸೊ ಅದನ್ನು ಹೇಳಿದ್ರೂ ಕೂಡ ನಮ್ಮನ್ನು ಗೌರವಿಸ್ತಾರಲ್ಲ ಜನಗಳು, ಅದು ನಿಜವಾದ ಗೌರವ. ನಾವು ಸುಳ್ಳು ಸುಳ್ಳು ಹೇಳಿ ಪಡ್ಕೊಳ್ತೀವಲ್ಲ ಗೌರವ, ಅದು ಭಿಕ್ಷೆ ಥರ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ಚೆನ್ನಾಗಿದೆ ಅಲ್ಲ, ನಾವು ಹೆಂಗೆ ಇರ್ತೀವಿ ಅಂತ. ನಮಗೆಷ್ಟೋ ಕಹಿ ಘಟನೆಗಳು ನಡೀದೇ ಇರೋ ಥರ ಅವರು ನಮ್ಮನ್ನು ಸಾಕಿರ್ತಾರೆ. ಪುಸ್ತಕದಿಂದ ನಾವು ಕಲ್ತಿರ್ಬೋದು, ಆದರೆ ಅವರು ಅನುಭವಗಳಿಂದ ಕಲ್ತಿರ್ತಾರೆ. ಅವತ್ತಿನ ಕಾಲದ ಬಗ್ಗೆ ನಮಗೆ ಗೊತ್ತಿಲ್ಲ, ಇವತ್ತಿನ ಕಾಲದ ಬಗ್ಗೆ ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಇಷ್ಟೇ ಸತ್ಯ ಹೊರತು ಮೂರ್ಖರಂತೂ ಅವರಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಸದ್ಗುರು ನಿಮಗೆ ಜೀವನದ ಕಹಿ ಘಟನೆಗಳು, ಅನುಭವಗಳು ನಿಮ್ಮ ಲೈಫಲ್ಲಿ ಚಿಕ್ಕ ಏಜ್ಗೆ ಬರಲಿ, ಬೇಗ ಬರಲಿ ಅಂತ ನಾನು ಪ್ರೇಯರ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾಕಂದರೆ ನಿಮಗೆ ಎಷ್ಟು ಕಷ್ಟ ಬೇಗ ಬರುತ್ತೆ, ಎಷ್ಟು ಅನುಭವಗಳು ನಿಮಗಾಗತ್ತೆ, ಅಷ್ಟು ನಿಮ್ಮ ಜೀವನದ ಬಗ್ಗೆ ನೀವು ಕಲಿತೀರಾ. ಕಲಿಯೋ ಥರ ಇದ್ದರೆ ನೀವು ಕಲಿತೀರಾ, ಇಲ್ಲ ಅಂದರೆ ಜೀವನ ವ್ಯರ್ಥ ಆಗೋಗತ್ತೆ. ಸೊ ಫೈನಲಿ ಎಲ್ಲದಕ್ಕೂ ಕೂಡ ನಾವು ನೋಡಬೇಕಾಗಿರೋದು ಸಂಬಂಧನ ಹೇಗಿಟ್ಕೋಬೇಕು ಅಂತ. ಸೊ ಒಂದು ಮಾತು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆ ತಾಯಿ ಹೇಗೆ ನಮಗೆ ಇಂಪಾರ್ಟೆಂಟೋ ಹಾಗೆ ಎಸ್ಪೆಷಲಿ ಈ ಮಾತನ್ನು ಮದುವೆ ಆಗಿರುವಂಥ, ಲೈಕ್ ಸೊಸೆ ಆಗಿ ಹೋಗುವಂಥವ್ರಿಗೆ, ಅಳಿಯ ಆಗಿ ಬರುವಂಥವ್ರಿಗೆ ಹೇಳ್ತಾ ಇದ್ದೀವಿ. ಅಂದರೆ ನಿಮ್ಮ ತಂದೆ ತಾಯಿನ ನೀವು ಹೇಗೆ ರೆಸ್ಪೆಕ್ಟ್ ಮಾಡ್ತೀರಾ, ಸಮ್ಟೈಮ್ಸ್ ನಿಮ್ಮ ತಂದೆ ತಾಯಿನ ರೆಸ್ಪೆಕ್ಟ್ ಮಾಡ್ತೀರಾ, ಬಟ್ ಆಪೋಸಿಟ್ ನಮ್ಮ ಗಂಡನ ಅಥವಾ ಹೆಂಡತಿಯ ತಂದೆ ತಾಯಿನ ರೆಸ್ಪೆಕ್ಟ್ ಮಾಡಲ್ಲ. ಅತ್ತೆ ಮಾವ ಅಂತ ಆಮೇಲೆ ಬಂದಿರೋ ಸಂಬಂಧ, ಬಟ್ ಅದಕ್ಕೆ ಮುಂಚೆ ಬರೋ ಸಂಬಂಧನೇ ತಂದೆ ತಾಯಿ ಅಲ್ವಾ. ಸೊ ಅವರು ಡ್ರೆಸ್ ಚೆನ್ನಾಗಿಲ್ಲದೆ ಇರಲಿ, ಅವ್ರ ಮಾತು ಚೆನ್ನಾಗಿಲ್ಲದೆ ಇರಲಿ, ಅವರು ಏನು ಹೇಳ್ತಾರೆ, ಒಂದು ಕಾಮನ್ ಸೆನ್ಸ್ ಅಂತ ನಾವೇನು ಕರಿತೀವಿ ಆ ಥರದ್ದು ಅವ್ರಿಗೆ ಆ ಸೆನ್ಸ್ಗಳು ಇಲ್ಲದೆ ಇದ್ದರೂ ಪರವಾಗಿಲ್ಲ, ಅವ್ರನ್ನ ನಾವು ಗೌರವಿಸಲೇಬೇಕು. ಯಾಕಂದರೆ ಅವರಿಂದನೇ ನಾವು ಪ್ರಪಂಚಕ್ಕೆ ಬಂದಿರೋದು, ಅವರ ಬುದ್ಧಿವಂತಿಕೆಯಿಂದನೇ ಇವತ್ತು ನಾವು ಬುದ್ಧಿವಂತರಾಗಿರೋದು. ನಾವು ಏನು ಓದ್ತೀವಿ ಅಂದರೂ ಅವ್ರು ಕಳಿಸಿರ್ತಾರೆ, ನಾವು ಏನೇ ಮಾಡ್ತೀವಿ ಅಂದರೂ ಅವ್ರು ಸಪೋರ್ಟ್ ಮಾಡಿರ್ತಾರೆ. ಅಷ್ಟಿಲ್ಲದೆ ನಾವು ಹೇಗೆ ಬೆಳೆಯೋಕ್ಕೆ ಸಾಧ್ಯ? ಅವರು ದಡ್ರಾಗಿದ್ದರೆ ನಾವು ದಡ್ರಾಗಬೇಕಿತ್ತು, ನಾವು ಬುದ್ಧಿವಂತರಾಗಿದ್ದೀವಿ ಅಂದರೆ ನಮ್ಮ ತಂದೆ ತಾಯಿಗಳು ಕೂಡ ಬುದ್ಧಿವಂತರೇ ಅಂತ. ಸೊ ಒಂದು ವಿಚಾರ ತಂದೆ ತಾಯಿನ ನಿಭಾಯಿಸೋದ್ರಲ್ಲಿ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಪೇರೆಂಟ್ಸ್ ಆಗಿರಲಿ ಅಥವಾ ನಮ್ಮ ಗಂಡ ಹೆಂಡತಿ ಅಂದರೆ ನಮ್ಮ ಅತ್ತೆ ಮಾವ ಆಗಿರಲಿ, ಪೇರೆಂಟ್ಸ್ ಒಟ್ಟಿನಲ್ಲಿ ನಾವು ಚಿಕ್ಕವರಿದ್ದಾಗ ಟಾಯ್ಲೆಟ್ ಮಾಡಿಕೊಂಡ್ರೆ, ಟೂ ಮಾಡಿಕೊಂಡ್ರೆ ಏನು ಅಸಹ್ಯ ಪಡದೆ ವಾಶ್ ಮಾಡ್ತಾರೆ, ಹೌದಾ? ಊಟ ಮಾಡ್ತಾ ಕೂತಿರ್ತಾ ಇದ್ರು ಪೇರೆಂಟ್ಸ್ಗಳು. ಸೊ ನಾವು ಈಗ ಫಾರ್ ಎಕ್ಸಾಂಪಲ್ ನನಗೂ ನನ್ನ ಮಗ ಇದ್ದಾನೆ, ಚಿಕ್ಕ ಮಗುವಲ್ಲಿ ನಾವು ಊಟ ಮಾಡಬೇಕಾದ್ರೆ ಅಲ್ಲೇ ಟೂ ಮಾಡಿಬಿಡ್ತಾ ಇದ್ದ, ಟಾಯ್ಲೆಟ್ ಮಾಡಿಬಿಡ್ತಾ ಇದ್ದ. ಸೊ ನಾವು ಕೈ ತೊಳ್ಕೊಂಡು ಹೋಗಿ ಫಸ್ಟು ಮಗುಗೆಲ್ಲ ಕ್ಲೀನ್ ಮಾಡಿ ತೊಗೊಂಬರ್ತೀವಿ, ಎಲ್ಲೂ ಅಸಹ್ಯ ಅಂತ ಪಟ್ಕೊಳ್ಳಲ್ಲ ಅಲ್ವಾ? ಅಂದರೆ ಪೇರೆಂಟ್ಸ್ ನಾರ್ಮಲಿ ಹಾಗೆ ನೋಡಿರ್ತಾರೆ. ಈಗ ನಮ್ಮ ಪೇರೆಂಟ್ಸ್ಗಳು ನಮ್ಮನ್ನು ಹಾಗೆ ಸಾಕಿರ್ತಾರೆ. ಏಜ್ ಆದಮೇಲೆ ಅವರಿಗೆ ಹೋಗೋಕ್ಕಾಗದೇ ಇರೋ ಟೈಮಲ್ಲಿ ಅವರು ಕೂಡ ಟಾಯ್ಲೆಟ್ ಆ್ಯಂಡ್ ಟೂನ ಅದೇ ಜಾಗದಲ್ಲಿ ಮಾಡೋ ಪರಿಸ್ಥಿತಿ ಮುಂದೆ ಅವ್ರಿಗೆ ಬರಬಹುದು. ಬರದೇ ಇರಲಿ, ಹೆಲ್ದಿಯಾಗೇ ಅವರು ಮುಕ್ತಿ ತಗೊಳ್ಳಿ, ಆದರೆ ಬರಬಹುದು. ಬಂದಾಗ ಅಥವಾ ಬಂದಿದ್ದರೆ ಅದು ನಮ್ಮ ಅತ್ತೆ ಮಾವ ಆಗಿರಲಿ, ಗಂಡ ಹೆಂಡತಿ ಆಗಿರಲಿ, ನಾವೆಷ್ಟು ಅಸಹ್ಯ ಪಡ್ಕೋತೀವಿ ಅಲ್ವಾ? ನಾವು ಮಗು ಆಗಿದ್ದಾಗ ಅವ್ರ ಅಸಹ್ಯ ಪಡ್ಕೊಂಡ್ಬಿಟ್ಟಿದ್ದಿದ್ರೆ ನಮ್ಮ ಪರಿಸ್ಥಿತಿ ಹೇಗಿರ್ತಿತ್ತು ಯೋಚನೆ ಮಾಡಿ.
ಇದು ಸೊಸೆದಿರ್ಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರ ಏಜ್ ಇರೋ ತನಕ ಅವ್ರು ನಮ್ಮ ಜೊತೇಲಿರ್ತಾರೆ. ಸಾಧ್ಯವಾದಷ್ಟು ಇವ್ರನ್ನ ಅತ್ತೆ ಮಾವ ಅಂದ್ಕೊಳ್ಳೋದ್ರ ಬದಲು, ತಂದೆ ತಾಯಿ ಅಂತ ಅಂದ್ಕೊಳ್ಳೋದ್ರ ಬದಲು ನನಗೆ ಇನ್ನೊಂದು ಮಗು ಅಂತ ಅಂದ್ಕೊಳ್ಳಿ. ಸೊ that ಆ ಸಂಬಂಧ ತುಂಬ ಚೆನ್ನಾಗಿರುತ್ತೆ, ಆ ಕುಟುಂಬ ತುಂಬ ಚೆನ್ನಾಗಿರುತ್ತೆ. ಅವಾಗ ಮಾತ್ರನೇ ನಾವು ಜೀವನದ ನಿಜವಾದ ಎಕ್ಸ್ಪೀರಿಯನ್ಸ್ನ ನಾವು ಅನುಭವಿಸೋಕ್ಕೆ ಸಾಧ್ಯ. ಆ ಥರ ಮಾಡೋದ್ರಿಂದನೇ ನಮ್ಮ ನೆಕ್ಸ್ಟ್ ಜನ್ರೇಷನ್ ಮಕ್ಕಳುಗಳು ಕೂಡ ಸಂಬಂಧದ ಬೆಲೆಗಳನ್ನು ತಿಳ್ಕೊಳ್ತಾರೆ. ಆ್ಯಂಡ್ ವೃದ್ಧಾಶ್ರಮಕ್ಕೆ ಕಳಿಸೋದು ಇದೆಲ್ಲ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಯೋಚನೆ ಮಾಡಿ. ಸೊ ನೀವೇನಾದರೂ ನಿಮ್ಮ ಪೇರೆಂಟ್ಸ್ಗೆ ಬೈತಾ ಇದ್ದರೆ, ಹರ್ಟ್ ಮಾಡ್ತಾ ಇದ್ದರೆ, ಸ್ನೇಹಿತರ ಮುಂದೆ ಅವಮಾನ ಮಾಡ್ತಾ ಇದ್ದರೆ, ನಿಮ್ಮ ತಂದೆ ತಾಯಿನ ಪರಿಚಯ ಮಾಡ್ಕೊಡೋದಕ್ಕೆ ನಿಮಗೆ ಅವಮಾನ ಆಗ್ತಾ ಇದ್ದರೆ ಎಲ್ಲ ಯೋಚನೆ ಮಾಡಿ. ನಿಮ್ಮ ತಂದೆ ತಾಯಿ ಏನು ಕೆಲಸ ಮಾಡ್ತಾರೆ, ಏನು ಓದಿದ್ದಾರೆ ಹೇಳಿ. ಅವರು ಇರೋದಕ್ಕೆ ನನ್ನ ಜೀವನ ಹಿಂಗಿರೋದು ಅಂತ ಯಾರಾದರೂ ನೀವು ತುಂಬ ಕಲ್ತಿದ್ದೀರಾ, ನೀವು ತುಂಬ ಬೆಳೆದಿದ್ದೀರಾ ಅಂದಾಗ ನನ್ನ ಪೇರೆಂಟ್ಸ್ ಗಿಫ್ಟ್ ಅಂತ ಹೇಳಿ. ಆ ಗೌರವನ ತೋರಿಸಿ, ಅವ್ರಿಗೆ ಎಲ್ಲರ ಮುಂದೆ ಆ ಗೌರವನ ಕೊಡಿ. ಒಂದು ಸಲ ನಿಮ್ಮ ಪೇರೆಂಟ್ಸ್ ಬಗ್ಗೆ ಇವತ್ತಿನ ದಿನ ಯೋಚನೆ ಮಾಡಿ. ನಿಮ್ಮ ಪೇರೆಂಟ್ಸ್ಗೆ ನೋವಾಗಿರೋ ಥರ ಮಾತಾಡಿದರೆ ಸಾರಿ ಕೇಳಿ. ಚಿಕ್ಕದ್ರಲ್ಲಿ ನಾವು ಏನೇ ಮಾಡಿದ್ರು ಅವ್ರು ಕ್ಷಮಿಸಿರ್ತಾರೆ, ಈಗ ನಾವು ಅವ್ರನ್ನ ಕ್ಷಮಿಸೋಣ. ಚಿಕ್ಕದ್ರಲ್ಲಿ ನಾವು ಏನೇ ಮಾಡಿದ್ರು ಅವ್ರು ನಮ್ಮನ್ನು ನೋಡ್ಕೋತಾರೆ, ಈಗ ನಾವು ಅವ್ರನ್ನ ನೋಡ್ಕೊಳ್ಳೋಣ. ಒಂದು ಕ್ಷಣದಲ್ಲಿ ಬೈತಾರೆ ಮೋಸ್ಟ್ಲಿ, ಬಟ್ ಆಮೇಲೆ ಅವ್ರು ಎಷ್ಟು ಮುದ್ದು ಮಾಡ್ತಾರೆ ಅಲ್ವಾ? ಸೊ ಹಾಗೆ ನಾವು ಇರೋಣ. ಅವರು ನಮ್ಮ ಒಳ್ಳೇದಕ್ಕೆ ಬೈದಿರ್ತಾರೆ, ಆದರೆ ನಾವು ಎಷ್ಟೋ ಸಲ ನಮ್ಮ ಒಳ್ಳೇದಕ್ಕೆ ಅವ್ರನ್ನೇ ಬೈತೀವಿ. ನಾವು ಮಗು ಆಗಿದ್ದಾಗ ಪೇರೆಂಟ್ಸು ನಮ್ಮ ಒಳ್ಳೇದಕ್ಕೆ ಬೈತಾರೆ, ಬಟ್ ನಾವು ನಮ್ಮ ಒಳ್ಳೇದಕ್ಕೆ ಈಗಲೂ ಅವ್ರನ್ನೇ ಬೈತೀವಿ, ಒಟ್ನಲ್ಲಿ ಅವ್ರ ಒಳ್ಳೇದಕ್ಕಲ್ಲ. ಸೊ ಪೇರೆಂಟ್ಸ್ ಜೊತೆ ಹೇಗೆ ಸಂಬಂಧವನ್ನು ನಿಭಾಯಿಸಬೇಕು ಅನ್ನೋದಕ್ಕಿಂತ ಸಂಬಂಧವನ್ನು ಹೇಗೆ ಕಾಪಾಡ್ಕೋಬೇಕು, ಮುಂದಿನ ಜನ್ರೇಷನ್ಗೂ ಕೂಡ ಕುಟುಂಬದ ಬಗ್ಗೆ ತಿಳ್ಕೊಳ್ಳೋಕ್ಕೆ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲರೂ ನಮ್ಮ ನಮ್ಮ ತಂದೆ ತಾಯಿಗಳನ್ನು ಪ್ರೀತಿಸೋಣ, ಅತ್ತೆ ಮಾವನು ಸೇರಿಸಿ ಪ್ರೀತಿಸೋಣ, ಅವ್ರ ಸೇವೆ ಮಾಡೋಣ, ಖುಷಿಯಿಂದ ಮಾಡೋಣ. ಆ ಖುಷಿಯಲ್ಲಿ, ಆ ಸೇವೆಯಲ್ಲಿ ನಮ್ಮ ಲೈಫ್ನ ಎಕ್ಸ್ಪೀರಿಯನ್ಸ್ನ, ಲೈಕ್ ಅನುಭವನ ನಾವು ಅನುಭವಿಸೋಣ. Thank you.